ಇಲ್ಲಿ ಸೇರಿರುವಂತ ನನ್ನೆಲ್ಲ ಆತ್ಮೀಯ ಗ್ರಾಹಕರಿಗೆ ಶುಭ ಮುಂಜಾನೆಯ ಶುಭ ನಮನಗಳನ್ನು ಸಲ್ಲಿಸುತ್ತಾ, ಮುಳಿಯ ನಡೆಸಿಕೊಂಡು ಬರುವಂತ ವಜ್ರಾಭರಣಗಳ ಮಾರಾಟ ಮತ್ತು ಪ್ರದರ್ಶನ ಪ್ರತಿ ವರ್ಷ ಎರಡು ಸಲ ಮಾಡ್ತಾ ಇರ್ತೇವೆ. ಪ್ರತಿ ಸಲವೂ ಹೊಸತನವನ್ನು ತಗೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷ ಆ, ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಹನ್ನೆರಡರವರೆಗೆ ನಡೆಯುವಂತ ಈ ಆ, ವಜ್ರಾಭರಣಗಳ ಮಾರಾಟ ಮತ್ತು ಪ್ರದರ್ಶನ ಈ ಸಲದ ಹೊಸತನ ಏನು ಅಂತ ಹೇಳಿದ್ರೆ, my first diamond, ನನ್ನ ಮೊದಲನೆಯ ವಜ್ರಾಭರಣ ಅಂತ ಹೇಳುವಂತ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈಗಾಗಲೇ ನಮ್ಮೊಂದಿಗೆ ನಮ್ಮ ಉದ್ಘಾಟನಾ ಸಮಾರಂಭಕ್ಕೆ ಸಮಾರಂಭಕ್ಕೆ ಆಗಮಿಸಿದಂತ ಮುಖ್ಯ ಅತಿಥಿಗಳು ಇದ್ದಾರೆ. ಅವರನ್ನು ನಮ್ಮ ಸಂಸ್ಥೆಯ ಚೇರ್ಮನ್ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಶ್ರೀಯುತ ಕೇಶವ ಪ್ರಸಾದ್ ಮುಳಿಯ ಸರ್ ಅವರು ವೇದಿಕೆಗೆ ಕರ್ಕೊಂಡು ಬರ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಮ್ಮನ್ನು ಶಾಖಾ ಪ್ರಬಂಧಕರು ಕೂಡ ವೇದಿಕೆಯನ್ನು ತಮ್ಮ ಬಂದಂತ ಗೆಸ್ಟ್ಗಳನ್ನು ಕರ್ಕೊಂಡು ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿಪು ನಮಗೆ ವಿನಾಯಕ, ಕಾರ್ಯಸಿದ್ಧಿಪು ನಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಡೈಮಂಡ್ ಫೆಸ್ಟ್ನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ನಮ್ಮ ತಾರಕ ಕನ್ಸ್ಟ್ರಕ್ಷನ್ ಇದರ ಮಾಲಕ ಶ್ರೀ ಗೋಪಾಲಕೃಷ್ಣ ಭಟ್ ಇವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ಶಂಕರ್ ಇವರು ಹೂವನ್ನು ನೀಡಿ ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಅದೇ ರೀತಿ ನಮ್ಮ ಸಂಸ್ಥೆಯ ಚೇರ್ಮನ್ ಡೈರೆಕ್ಟರ್ ಆದ ಶ್ರೀ ಕೇಶವ ಪ್ರಸಾದ್ ಮುಳಿಯ ಸರ್ ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ರಾಜೇಶ್ ಅವರು ಹೂವನ್ನು ನೀಡಿ ಗೌರವಿಸಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ.
ಹಾಗೆ ನಮ್ಮ ಶಾಖಾ ಪ್ರಬಂಧಕರಾದ ಶ್ರೀ ರಾಘವೇಂದ್ರ ಪಾಟೀಲ್ ಸರ್ ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅದೇ ರೀತಿ ನಮ್ಮೆಲ್ಲ ಗ್ರಾಹಕರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಪತ್ರಕರ್ತ ಮಿತ್ರರು, ಛಾಯಾಗ್ರಾಹಕರು ಇದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಬಂದಂಥ ಅತಿಥಿಗೆ ಪ್ರಾಸ್ತಾವಿಕ ಮಾತುಗಳನ್ನ, ಈ ಬಗ್ಗೆ ಪ್ರಾಸ್ತಾವಿಕ ಮಾತುಗಳನ್ನ ಆಡಲಿಕ್ಕಿದ್ದಾರೆ ಶ್ರೀಯುತ ನಮ್ಮ ಸಂಸ್ಥೆಯ ಚೇರ್ಮನ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಕೇಶವ ಪ್ರಸಾದ್ ಸರ್ ಅವರು.
ಶ್ರೀಯುತ ಗೋಪಾಲಕೃಷ್ಣ ಭಟ್ ಅವರೇ, ಹಾಗೆ ಆತ್ಮೀಯರಾದ ಗೋಪಾಲಕೃಷ್ಣ ಭಟ್ ಅವರೇ, ವಿಶೇಷವಾಗಿ ನಾವು ಮತ್ತು ಅವರು ಇತ್ತೀಚೆಗೆ ಗೋಲೋಕೋತ್ಸವ, ಗೋವಿನ ವಿಶೇಷ ಒಂದು ಉತ್ಸವವನ್ನು ನಾವು ಜೊತೆಯಾಗಿ ಆಯೋಜಿಸಿದ್ದೆವು. ಬಹಳ ಮಿತ್ರ ಸ್ವಭಾವದವರು ಹಾಗೂ ಆತ್ಮೀಯವಾಗಿ ಒಡನಾಟ ಇರುವಂತಹ ಗೋಪಾಲಕೃಷ್ಣ ಭಟ್ರಿಗೆ ವಿಶೇಷ ಸ್ವಾಗತವನ್ನು ನಾನಿಲ್ಲಿ ಕೋರ್ತಾ ಇದ್ದೇನೆ. ಹಾಗೆ ಇವತ್ತಿನ ಆಭರಣಗಳು, my first diamond, ಇವತ್ತಿನ ವಿಶೇಷತೆ ಏನು ಅಂತ ಹೇಳಿದ್ರೆ ನನ್ನ ಪ್ರಥಮ ವಜ್ರಾಭರಣ ಅಂತ. ಹೆಚ್ಚಾಗಿ ಮನೆಗಳಲ್ಲಿ ಮಹಿಳೆಯರು ವಜ್ರವನ್ನು ಖರೀದಿಸ್ತಾರೆ. ಮಕ್ಕಳಿಗೆ ಅಥವಾ ಮದುವೆಗಿಂತ ಮೊದಲು ವಜ್ರವನ್ನ ಹೆಚ್ಚಿನವರು ತಗೊಳ್ಬೇಕಾ ಬೇಡವಾ ಅಂತ ಹೇಳುವಂಥದ್ದನ್ನು ಒಂದು ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಮನೆಗಳಲ್ಲಿ ಒಂದು ಅಥವಾ ಎರಡು ಜನರ ಹತ್ರ ಮಾತ್ರ ವಜ್ರ ಇರ್ತದೆ, ಇಡೀ ಮನೆ ಪ್ರತಿಯೊಬ್ಬರ ಹತ್ರ ವಜ್ರ ಇರುವುದಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಇತ್ತೀಚೆಗೆ ಗಮನಿಸಿದ್ದೇವೆ. ಹಾಗಾಗಿ ಅದನ್ನು ಒಂದು ಹೊಸತಾಗಿ ವಿಶೇಷವಾಗಿ ಕರೆಯೋಣ ಜನರನ್ನ, ನನ್ನ ಮೊದಲ ವಜ್ರಾಭರಣ ಅಂದ್ರೆ ವಜ್ರಾಭರಣವನ್ನ ನಾನು ಖರೀದಿಸಿದಾಗ ಎಲ್ರಿಗೂ ಇನ್ನೊಂದೇನು ಭಾವನೆ ಇದೆ ಅಂತ ಹೇಳಿ ಹೇಳಿದ್ರೆ, ವಜ್ರ ಅಂತ ಹೇಳಿ ಹೇಳಿದ್ರೆ ನನ್ನ ಕೈಗೆ ಎಟಕ್ಲಿಕ್ಕಿಲ್ಲ ಅಂತ ಹೇಳುವಂತ ಒಂದು ಭಾವನೆ. ಆದ್ರೆ ಇವತ್ತು ಏನಾಗಿದೆ ಅಂತ ಹೇಳಿ ಹೇಳಿದ್ರೆ, ವಜ್ರ ಅಂತ ಒಂದು ಆ, ಇವತ್ತಿನ ಜೀವನ ಶೈಲಿ ಅಂದ್ರೆ ಇವತ್ತು ಮೊದಲು ಹೇಗಿತ್ತು ಅಂತ ಹೇಳಿ ಹೇಳಿದ್ರೆ, ಮೊದಲು ನಡ್ಕೊಂಡು ಹೋಗುದು ಜಾಸ್ತಿ ಅಥವಾ ಸಾರ್ವಜನಿಕ ವಾಹನಗಳಲ್ಲಿ ಹೋಗುದು ಜಾಸ್ತಿ, ಸ್ವಂತ ವಾಹನಗಳ ವ್ಯವಸ್ಥೆ ನಮ್ಮಲ್ಲಿ ಇರಲಿಲ್ಲ. ಆದ್ರೆ ಇವತ್ತು ಈಗ ಎಸ್ಪೆಷಲಿ ಇವತ್ತು ದಕ್ಷಿಣ ಕನ್ನಡದಲ್ಲಿ ನಾವು ನೋಡಿದ್ರೆ ಸಾಧಾರಣ ದ್ವಿಚಕ್ರ ವಾಹನ ಇಲ್ಲದ ಒಂದು ಮನೆ ಇಲ್ಲ ಅಂತಲೇ ನಾವು ಹೇಳ್ಬೋದು, ಅಥವಾ ಒಂದು ಮೊಬೈಲ್ ಇಲ್ಲದಂತಹ ಮನೆಗಳೇ ಇಲ್ಲ ಅಂತೇಳಿ ಹೇಳ್ಬೋದು. ಅದು ಮೊಬೈಲಲ್ಲೂ ಯಾವುದು ಅಂತೇಳಿ ಹೇಳಿದ್ರೆ ಆಂಡ್ರಾಯ್ಡ್ ಮೊಬೈಲ್, ಬೆಳಿಗ್ಗೆ ಎದ್ದು ಹೀಗೆ ಉಜ್ಜದ ಮನೆ ಇಲ್ಲ ಅಂತೇಳಿ ನಾವು ಹೇಳ್ಬೋದು. ಸೊ ಹಾಗಾಗಿ ಆ ಮತ್ತೆ ಅದು ಇನ್ಕ್ರೀ ಅಂದ್ರೆ ಆ ಸ್ಪೆಂಡಿಂಗ್ಸ್ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಇವತ್ತು ನಾನು ಹದಿನೈದು ಸಾವಿರದ ಮೊಬೈಲ್ ತಗೊಂಡ್ರೆ ಮುಂದಿನ ವರ್ಷ ನಾನು ಇಪ್ಪತ್ತೈದು ಸಾವಿರದ ಮೊಬೈಲ್ ತಗೊಳ್ತೇನೆ, ಅದರ ಮುಂದಿನ ವರ್ಷ ಅದನ್ನು ಎಕ್ಸ್ಚೇಂಜ್ ಮಾಡಿ ನಾನು ನಲ್ವತ್ತು ಸಾವಿರದ ಮೊಬೈಲ್ ತಗೊಳ್ತೇನೆ. ಹಾಗಾಗಿ ನಮ್ಮ ಏನು ಡಿಸ್ಪೋಸಬಲ್ ಇನ್ಕಮ್ ಇದೆ ಅದು ಜಾಸ್ತಿ ಆಗ್ತಾ ಹೋಗಿದೆ. ವಿಶೇಷವಾಗಿ ನಮ್ಮ ರಮೇಶ್ ಭಟ್ರ, ಪೈಪುರ ರಮೇಶ್ ಭಟ್ ಹಾಗೂ ಇಂಜಿನಿಯರ್ ಸತ್ಯನಾರಾಯಣ ಅವರಿಗೆ ವಿಶೇಷ ಆ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಈಗಾಗಲೇ ಅವರು ವಿದ್ಯಾಕುಟೀರ ಅಂತ ಹೇಳುವಂಥದ್ದೊಂದು ಮಿತ್ತೂರು ಸಂಪ್ರತಿಷ್ಠಾನದ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಅದನ್ನ ಇಪ್ಪತ್ತ ಐದನೇ ತಾರೀಕಿಗೆ ಉದ್ಘಾಟನೆ ನಡೆಯಲಿಕ್ಕಿದೆ. ನನಗೆ ಹೋಗಬೇಕಿತ್ತು, ನಾನು ದೇವಸ್ಥಾನದ ಮಾಜಿ ನಿಕಟಪೂರ್ವ ಅಧ್ಯಕ್ಷನಾಗಿ, ಆದರೆ ಬೇರೊಂದು ಕಾರ್ಯ ನಿಮಿತ್ತ ನಾನು ನಾರ್ತ್ ಆಫ್ರಿಕಾಕ್ಕೆ ಹೋಗುವ ಕಾರಣ ಭಾಗವಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲೇ ವಿಶೇಷ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಆ ಕಾರ್ಯಕ್ರಮಕ್ಕೆ ಮತ್ತು ಆ ವಿದ್ಯಾಕುಟೀರಕ್ಕೆ ಕೋರ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಪ್ರಣವ್ ಭಟ್ ಅವರ ಹತ್ರ ನಾನು ಈಗಾಗಲೇ ಹೇಳಿದ್ದೇನೆ, ಅದನ್ನು ಮಾರ್ಕೆಟಿಂಗ್ ವಿಷಯಕ್ಕೆ ಕೂಡ ವಿಜಿ ಭಟ್ರ ನನ್ನ ಪ್ರಣವ್ ಭಟ್ ಅದನ್ನು ಹೇಳಿದ್ದೇನೆ. ಐವತ್ತೆರಡು ವಾರಗಳಲ್ಲಿ ಐವತ್ತೆರಡು ಪುಸ್ತಕವನ್ನು, ವಾರಕ್ಕೊಂದು ಪುಸ್ತಕದಾಗೆ ಅದನ್ನು ವಿಶೇಷ ಪ್ರಮೋಟ್ ಮಾಡಬೇಕು ಅಂತ ಹೇಳುವಂಥ ಒಂದು ಕಾನ್ಸೆಪ್ಟನ್ನು ಕೂಡ ಅವರಿಗೆ ನಾನು ನನ್ನ ಈಗಾಗಲೇ ಹೇಳಿದ್ದೇನೆ. ಅವರು ಅದನ್ನು ಮಾಡ್ತೇನೆ ಅಂತ ಹೇಳೋದನ್ನು ಹೇಳಿದ್ದಾರೆ, ನಿಮ್ಮನ್ನು ಸಂಪರ್ಕ ಮಾಡ್ತಾರೆ. ಹಾಗೆ ಈ ವಜ್ರಾಭರಣಗಳನ್ನು ಮಾತಾಡೋದಾದರೆ ನಲವತ್ತು ಸಾವಿರ, ಐವತ್ತು ಸಾವಿರ ಈ ರೀತಿ ನಾವು ಆಂಡ್ರಾಯ್ಡನ್ನು ಅಥವಾ ಯಾವುದೇ ಫೋನ್ಗಳನ್ನು ಅಥವಾ ವಾಹನಗಳನ್ನು ಚೇಂಜ್ ಮಾಡ್ತಾ ಹೋಗ್ತೇವೆ. ಅದು ಅವಶ್ಯಕ, ಸರಿ, ಅದು ಅಲ್ಲ ಅಂತ ನಾವು ಹೇಳೋದಿಲ್ಲ. ಆದರೆ ಡೈಮಂಡ್ನಲ್ಲಿ ಏನು ಅಂತೇಳಿ ಹೇಳಿದರೆ, ವಜ್ರದ ಹಾಗೆ ನಾವು ಇವತ್ತು ತಗೊಂಡ್ರೆ ಮುಂದೆ ಅದು ಜಾಸ್ತಿಯಾಗಿ ನಮಗೆ ಸಿಗ್ತದೆ. ನಿನ್ನೆ ತಾನೇ ನಾವೊಬ್ಬರು ಇಲ್ಲಿ ಕಸ್ಟಮರ್ ಎಕ್ಸ್ಚೇಂಜಿಗೆ ಬಂದಿದ್ದರು. ಅವರು ಒಟ್ಟು ವಜ್ರಾಭರಣದ ಮೌಲ್ಯ, ಅವರು ಪೆಂಡೆಂಟ್ ಒಂದು ಎಕ್ಸ್ಚೇಂಜ್ ಮಾಡಿದರು, ಒಟ್ಟು ಮೌಲ್ಯ ಅವರು ಆವಾಗ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು. ಅವರಿಗೆ ನಿನ್ನೆ ಎಕ್ಸ್ಚೇಂಜ್ ಮಾಡುವಾಗ ನಲವತ್ತೊಂಬತ್ತು ಸಿಕ್ಕಿದೆ. ಅದರಲ್ಲಿ ಡೈಮಂಡ್ ಇದೆ ಅವರಿಗೆ ಮೂವತ್ತಾರು ಸಾವಿರ ಡೈಮಂಡ್ ಇದೆ ಸಿಕ್ಕಿದೆ. ಡೈಮಂಡ್ ವ್ಯಾಲ್ಯೂವೇ ಅವರಿಗೆ ಮೂವತ್ತಾರು ಸಾವಿರ ರೂಪಾಯಿ ಇನ್ಕ್ರೀಸ್ಡ್ ವ್ಯಾಲ್ಯೂ ಸಿಕ್ಕಿದೆ. ನಾನು ರಿಕಲೆಕ್ಟ್ ಮಾಡೋದಾದ್ರೆ, ನೆನಪಿಸ್ಕೊಳ್ಳೋದಾದ್ರೆ, ಎರಡು ಸಾವಿರದ ಹತ್ತರಲ್ಲಿ ಅಥವಾ ಹನ್ನೊಂದರಲ್ಲಿ ಅಂತ ಕಾಣ್ತದೆ ನನಗೆ. ಪುತ್ತೂರಿನವರಿಗೆ ಒಬ್ಬರಿಗೆ ಸಾಲಿಟೇರ್ ಡೈಮಂಡ್, ಸಿಂಗಲ್ ಒಂದು ಕ್ಯಾರೆಟ್ನ ಡೈಮಂಡನ್ನು ಮಾರಾಟ ಮಾಡಿದ್ದೆ. ಒಂದು ಮೂರ್ನಾಲ್ಕು ಜನರಿಗೆ ಮಾಡಿದ್ದೆ. ಒಬ್ಬರದ್ದು ಸರಿಯಾಗಿ ನನಗೆ ನೆನಪಿದೆ, ಅಮೌಂಟ್ ಕೂಡ ನೆನಪಿದೆ. ಮೂರು ಲಕ್ಷದ ಹನ್ನೊಂದು ಸಾವಿರದ ಐನೂರು ರೂಪಾಯಿಗೆ ನಾನು ಅದನ್ನು ಒಂದು ಕ್ಯಾರೆಟ್ ಸಿಂಗಲ್ ಡೈಮಂಡನ್ನು ಮಾರಾಟ ಮಾಡಿದ್ದೆ. ಇವತ್ತು ಅದೇ ಡೈಮಂಡ್, ಸಿಂಗಲ್ ಡೈಮಂಡ್, ಅದೇ ಕ್ವಾಲಿಟಿಯ ಸಿಂಗಲ್ ಡೈಮಂಡ್ ತಗೊಳ್ಬೇಕಿದ್ರೆ ಕನಿಷ್ಠ ಹದಿನೈದು ಲಕ್ಷ ರೂಪಾಯಿ ಕೊಡಬೇಕು. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಗುವಾಗ ಎಷ್ಟು ಇನ್ಕ್ರೀಸ್ ಆಯಿತು ನೋಡಿ. ಮೂರು ಲಕ್ಷ ಇದ್ದದ್ದು ಇವತ್ತು ಹದಿನೈದು ಲಕ್ಷ ರೂಪಾಯಿ ಕೊಡಬೇಕು. ಯಾಕೆಂತೇಳಿ ಹೇಳಿದ್ರೆ ಡೈಮಂಡ್ ವರ್ಷದಿಂದ ವರ್ಷಕ್ಕೆ ನೆಲದಲ್ಲಿ ಕಮ್ಮಿ ಆಗ್ತಾ ಹೋಗೋದಷ್ಟೇ ಹೊರತು ಜಾಸ್ತಿ ಆಗೋದಿಲ್ಲ. ಹಾಗಾಗಿ ರ್ಯಾರಿಟಿ ಆದ ಕೂಡಲೇ ಆ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಈ ಡೈಮಂಡ್ಗೆ ಇನ್ವೆಸ್ಟ್ ಮಾಡೋದು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದ ರೀತಿಯಲ್ಲೇ ಇನ್ಕ್ರೀಸ್ ಆಗ್ತದೆ ಮತ್ತು ಅದು ಒಳ್ಳೇದು ಅಂತ ಹೇಳುವಂಥದ್ದನ್ನು ಹೇಳ್ತಾ, my first diamond ಈಗಾಗಲೇ ಹೇಳಿದೆ ನಾನು ಕಾನ್ಸೆಪ್ಟ್. ಮನೆಯಲ್ಲಿ ಒಬ್ಬರ ಹತ್ರ ಎರಡು ಜನರ ಹತ್ರ ಇರ್ಬೋದು, ಆದರೆ ಎಲ್ಲರ ಮನೆಯವರಲ್ಲಿ ಇರಬೇಕು ಅಂತ ಹೇಳುವ ಒಂದು ಕಾನ್ಸೆಪ್ಟ್ನಲ್ಲಿ ನನ್ನ ಮೊದಲ ವಜ್ರಾಭರಣ ಅಂತ ಹೇಳುವಂಥದ್ದು ನಮ್ಮ ಈಗಿನ ಈ ಸಲದ ಕಾನ್ಸೆಪ್ಟ್. ಹಾಗೆ ರಮೇಶ್ ಅಣ್ಣ ಮತ್ತು ಸತ್ಯಣ್ಣ, ನೀವು ಮೊದಲ ವಜ್ರಾಭರಣಗಳನ್ನು ಕೂಡ ನಿಮ್ಮ ಮನೆಯ ವಜ್ರ ನಿಮ್ಮ ಮನೆಯಲ್ಲಿರ್ಬೋದು, ಬಟ್ ನಿಮ್ಮ ಸ್ವಂತ ನನ್ನ ವಜ್ರ, ಯಾಕೆ ನನ್ನ ಫೋನ್ ಅಂತ ಹೇಳಿದ್ರೆ ನಂದಲ್ವ, ಸೊ ಹಾಗೆ ವಜ್ರಾಭರಣ ಕೂಡ ನಂದಾಗಬೇಕು ಅಂತ ಹೇಳುವಂಥದ್ದು ನಮ್ಮ ಕಾನ್ಸೆಪ್ಟ್. ಸೊ ಆ ರೀತಿಯಲ್ಲಿ ಅದನ್ನ ಖರೀದಿ ಮಾಡಲಿಕ್ಕೆ ತಾವೆಲ್ಲರ ಮುಂದೆ ಬರಬೇಕು ಅಂತ ಹೇಳೋದನ್ನ ವಿಶೇಷವಾಗಿ ಕೇಳಿಕೊಳ್ಳುತ್ತಾ, ವಿಶೇಷ ಆಫರ್ಗಳು ಎಂದಿನಂತೆ ನಮ್ಮಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಮತ್ತು ಬೈಬ್ಯಾಕ್ ಅಥವಾ exchange ninety percent cash back ಆಫರ್ಗಳು ನಡೀತಾ ಇರ್ತದೆ. ಸಾಲಿಟೇರ್ ಈ ಸಲದ ವಿಶೇಷತೆ. ಹಾಗಾಗಿ ಸಾಲಿಟೇರ್ ಡೈಮಂಡನ್ನು ಕೂಡ ತಾವೆಲ್ಲರೂ ವೀಕ್ಷಿಸಬೇಕು. ಇಲ್ಲಿ ಪತ್ರಕರ್ತರ ಮಿತ್ರರಿದ್ದಾರೆ, ಅವರ ಹತ್ರ ಸಹ ನಾನು ಕೇಳ್ಕೊಳ್ತಾ ಇರುವಂಥದ್ದು, my first ಡೈಮಂಡ್ನಲ್ಲಿ ನೀವು ಸಹ ಭಾಗವಹಿಸಬೇಕು ಅಂತ ಹೇಳುವಂಥದ್ದನ್ನು ವಿಶೇಷವಾಗಿ ತಮಗೂ ಕೂಡ ಖರೀದಿಗೆ ಆಹ್ವಾನ. ತಾವು ಇಲ್ಲಿಗೆ ಆಹ್ವಾನ ನಾವು ಯಾವಾಗಲೂ ಕೊಡ್ತಾ ಇರ್ತೇವೆ. ಇದು ಈ ಸಲ ವಿಶೇಷವಾಗಿ my first diamond ಉಂಗುರವನ್ನು ಖರೀದಿ ಮಾಡಲಿಕ್ಕೆ ತಮಗೆ ವಿಶೇಷವಾದ ಆಹ್ವಾನವನ್ನು ನೀಡ್ತಾ, ಮುಂದೆ ಈ ಒಂದು ಕ್ಯಾಂಪೇನ್ ಏನಿದೆ ಇಡೀ ಇದು ಇಡೀ ವರ್ಷ ನಮ್ಮಲ್ಲಿ ನಡೀಲಿಕ್ಕಿದೆ. ಈ ಮಸ್ಟ್ my first ಡೈಮಂಡ್ನ ಪ್ರಾರಂಭ ಇದು. ಇಡೀ ವರ್ಷ ನಾವು ಎಲ್ಲರನ್ನ ಸಂಪರ್ಕ ಮಾಡಿ ಅದಕ್ಕೊಂದು ವಿಶೇಷ ಕಾರ್ಡನ್ನು ಕೂಡ ಮಾಡಿದ್ದೇವೆ. ಆ ಕಾರ್ಡ್ನಲ್ಲಿ ಮನೆಯವರಿಗೆ ಕೊಡ್ತೇವೆ. ಮನೆಯವರಿಗೆ ಕೊಟ್ಟು ಇಲ್ಲಿ ವಜ್ರಾಭರಣ ತಮ್ಮಲ್ಲಿ ಇದೆಯಾ ಅಥವಾ ಇದೆ ಅಂತೇಳಿ ಇದೆ ಅಂತ ಹೇಳಿದ್ರೆ ಇದೆ ಅಂತ ಹಾಕ್ತಾರೆ. ಮನೆಯವರ ಹೆಸರುಗಳನ್ನ ಬರೀತಾರೆ. ಯಾರ ಹತ್ರ ಇಲ್ಲ ಅವರಿಗೆ ಯಾವಾಗ ಖರೀದಿ ನಾನು ಮಾಡೋದು ಅಂತ ಹೇಳುವಂಥದ್ದನ್ನು ಒಂದು ಅದರಲ್ಲಿ ಅವರೇ ಬರ್ಕೊಂಡು ಅವ್ರ ಹತ್ರ, ನಮಗೆ ಅವರೇನು ಕಾರ್ಡ್ ವಾಪಸ್ ನಮಗೆ ಕೊಡ್ಲಿಕ್ಕಿಲ್ಲ, ಆದರೆ ನಮ್ಮ ಸೆಲ್ಫ್ ನೋಡಿಕೊಳ್ಳಿಕ್ಕೆ ಮನೆಯಲ್ಲಿ ಯಾರ ಹತ್ರ ಇದೆ ಡೈಮಂಡ್ ಅಂತ ಹೇಳೋದನ್ನು ನೋಡಿಕೊಳ್ಳಿಕ್ಕೆ ವಿಶೇಷ ಕಾರ್ಡನ್ನು ಡಿಸೈನ್ ಮಾಡಿದ್ದೇವೆ. ಅದನ್ನು ನಮ್ಮ ಗ್ರಾಹಕರಿಗೆ ಹಾಗೂ ನಮ್ಮ ಸುತ್ತಮುತ್ತಲಿನವರಿಗೆ ಅದನ್ನು ವಿಶೇಷವಾಗಿ ಕೊಡ್ತೇವೆ ಅಂತ ಹೇಳೋದನ್ನು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂಥದ್ದಕ್ಕೆ ವಿಶೇಷವಾಗಿ ಮತ್ತೊಮ್ಮೆ ವಂದನೆಗಳನ್ನು ನಮ್ಮ ಆತ್ಮೀಯರಾದ ಗೋಪಾಲಣ್ಣ ಅವರಿಗೆ ಸಲ್ಲಿಸ್ತಾ ಮುಂದೆ ದೀಪೋಜ್ವಲನೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ಮಹತೋಬಾರ ಮಹಾಲಿಂಗೇಶ್ವರ ದೇವರ ದೇವರಿಗೆ ನಮಸ್ಕರಿಸ್ತಾ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮುಳಿಯ ಜ್ಯುವೆಲರಿಯವರ my first diamond ಅಂತ ಹೇಳುವ ಡೈಮಂಡ್ ಫೆಸ್ಟನ್ನು ಉದ್ಘಾಟನೆ ಮಾಡಲಿಕ್ಕೆ ನನ್ನನ್ನು ಪ್ರಸಾದನ್ನ ಕರೆದಿದ್ದಾರೆ. ತುಂಬ ಸಂತೋಷ. ಜ್ಯುವೆಲ್ಲರಿಯವರ ಅಥವಾ ಆಭರಣಗಳ ಆಮ್, ಕಾರ್ಯಕ್ರಮಕ್ಕೆ ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೇನೆ. ಬಹುಶಃ ಸುಮಾರು ದಶಕಗಳ ಕಾಲದಿಂದ ಪುತ್ತೂರಿನಲ್ಲಿ ಆಭರಣಗಳಿಗೆ ಹೆಸರುವಾಸಿಯಾದ ಸಂಸ್ಥೆ ಮುಳಿಯ. ಆ, ಆಭರಣಗಳ ವಿನ್ಯಾಸದಲ್ಲಿ ಆಗಲಿ, ಮತ್ತು ಅದರ ವಿಶ್ವಾಸಾರ್ಹತೆ, ಹಾಗೆ ಏನು ಪುನಃ ಈ ಆಭರಣಗಳನ್ನು ಒಮ್ಮೆ ಎಷ್ಟೋ ಜನ ಆಭರಣಗಳನ್ನು ಮಾರ್ತಾರೆ, ಎಷ್ಟೋ ಜನ
Mike mike.
ತುಂಬ ಜನ ಆಭರಣಗಳನ್ನು ಮಾರ್ತಾರೆ, ಮತ್ತೆ ಪುನಃ ಅದನ್ನು ತಗೊಂಡು ಬರುವಾಗ ಅದಕ್ಕೆ ಅಷ್ಟು ಬೆಲೆಗಳನ್ನು ಸಿಗುವುದಿಲ್ಲ ಹೇಳುವಂಥ ಸಮಸ್ಯೆಗಳು ಆಭರಣಗಳ ಇಂಡಸ್ಟ್ರಿಯಲ್ಲಿ ಸಾಮಾನ್ಯ. ಸೊ ಅಂಥ ಮಾತುಗಳು ನಮ್ಮ ಮುಳಿಯದಲ್ಲಿ ಕೇಳಲಿಕ್ಕೆ ಸಿಗುವಂಥದ್ದು ಕಮ್ಮಿ. ಹಾಗೆ ಪ್ರತಿ ವರ್ಷದಂತೆ ಬಹುಶಃ ಅಲ್ಲ, ಈ ವರ್ಷ ಕೂಡ ಡೈಮಂಡ್ ಫೆಸ್ಟ್ ಆಯೋಜಿಸಿದ್ದಾರೆ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇವರ ಉದ್ಯಮದ ಯಶಸ್ಸು ಇನ್ನೂ ಮುಂದಕ್ಕೆ ಹೆಚ್ಚು, ಇದಕ್ಕಿಂತ ಹೆಚ್ಚಾಗಿ ಇವರ ಯಶಸ್ಸನ್ನು ಸಿಗಲಿ. ಹಾಗೆ ಈ ಡೈಮಂಡ್ ಫೆಸ್ಟ್ ಏನು ಕಾರ್ಯಕ್ರಮ ಇವರು ಆಯೋಜಿಸಿದ್ದಾರೆ, ಅದರ ಸಂಪೂರ್ಣ ಉದ್ದೇಶ ಅವರಿಗೆ ಸಿಗಲಿ, ಉದ್ದೇಶ ಈಡೇರಲಿ. ಮಹಾಲಿಂಗೇಶ್ವರ ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಅವರ ಆಶಯದಂತೆ ಪುತ್ತೂರಿನ ಪ್ರತಿಯೊಬ್ಬರಿಗೂ ಡೈಮಂಡ್ ಅನ್ನು ಕೊಡುವುದು ಅವರ ಕನಸು. ಹಾಗೆ ನಾವು ಮನೆಯನ್ನು ಕಟ್ಟಿಕೊಳ್ಳುವುದು ಹೇಗೆ ನಮ್ಮ ಕನಸು, ಹಾಗೆ ಅವರಿಗೆ ಡೈಮಂಡ್ ಅನ್ನು ಕೊಡುವುದು ಅವರಿಗೆ ಕನಸು. ಆ ಕನಸು ಈಡೇರಲಿ, ಎಲ್ರಿಗೂ ಡೈಮಂಡ್ ಹೊಂದುವ ಕನಸು ಈಡೇರಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಶುಭವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಅವಕಾಶ ಕಾರ್ಯಕ್ರಮದಲ್ಲಿ ನಮಸ್ಕಾರ.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. My first diamond diamond ಫೆಸ್ಟಿಗೆ ಎಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ಪುತ್ತೂರಿನ ಮುಳಿಯದಲ್ಲಿ ಹಾಗೂ ಎಲ್ಲ ನಮ್ಮ ಐದು ಶಾಖೆಗಳಲ್ಲಿ my first diamond ಅಂತ ಹೇಳುವಂತಹ ವಿಶೇಷ ಡೈಮಂಡ್ ಫೆಸ್ಟನ್ನು ಇವತ್ತು ದ್ವಾರಕಾ ಕನ್ಸ್ಟ್ರಕ್ಷನ್ನ ಮಾಲಕರಾದಂತಹ ಶ್ರೀ ಗೋಪಾಲಕೃಷ್ಣ ಭಟ್ ಅವರು ಉದ್ಘಾಟನೆ ಮಾಡಿದ್ದಾರೆ, ದೀಪೋಜ್ವಲನೆ ಮಾಡಿ ಚಾಲನೆ ನೀಡಿದ್ದಾರೆ. My first diamond ಅಂತ ಹೇಳುವಂಥದ್ದು ವಿಶೇಷ ಒಂದು ಪರಿಕಲ್ಪನೆಯಲ್ಲಿ ಮಾಡಿದಂತಹ ಈ ಒಂದು ಡೈಮಂಡ್ ಫೆಸ್ಟ್ ಪುತ್ತೂರಿನ ಹಾಗೂ ಪುತ್ತೂರು, ಮಡಿಕೇರಿ, ಗೋಣಿಕೊಪ್ಪ ನಮ್ಮ ಎಲ್ಲೆಲ್ಲ ಬ್ರ್ಯಾಂಚ್ ಇದೆ, ಆ ಭಾಗದ ಪ್ರತಿಯೊಬ್ಬರೂ ಡೈಮಂಡನ್ನು ಹೊಂದಬೇಕು ಅಂತ ಹೇಳುವಂತಹ ಇಚ್ಛೆ ನಮ್ಮದು. ಅಂದರೆ ನನಗೊಂದು ಡೈಮಂಡ್ ಆಭರಣ ಬೇಕು ಅಂತ ಹೇಳುವಂತಹ ಜನರ ಮನದಿಚ್ಛೆ ಪೂರ ಈಡೇರಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಹೆಚ್ಚಿನವರಿಗೆ ಡೈಮಂಡ್ ಬಹಳ ಕಾಸ್ಟ್ಲಿ ಇರ್ತದೆ ಅಥವಾ ನನಗೆ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತಹ ಭಾವನೆ ಇರ್ತದೆ.
ಅದು ಒಂದು ಕಾಲದಲ್ಲಿ ಹಾಗಿತ್ತು. ಆದರೆ ಇವತ್ತು ನಮ್ಮ ಆದಾಯದ ಮಿತಿ ಹಾಗೂ ಜನರ ಜೀವನ ಶೈಲಿ ಮೇಲೆ ಹೋದ ಹಾಗೆ ಇವತ್ತು ಡೈಮಂಡ್ ಎಲ್ಲರಿಗೂ ಕೈಗೆಟಕುವ ಒಂದು ವಸ್ತು ಆಗಿದೆ. ಅದು ಲಕ್ಸುರಿಯೇ, ಆದರೆ ಎಲ್ಲರೂ ತಗೊಳ್ಬೋದು. ಉದಾಹರಣೆಗೆ ಮೊದಲು ನಾವು ಆ್ಯಂಡ್ರಾಯ್ಡ್ ಫೋನನ್ನು ನೋಡ್ತಾ ಇರಲಿಲ್ಲ. ಇವತ್ತು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರದ ಆ್ಯಂಡ್ರಾಯ್ಡ್ ಫೋನುಗಳು ಬಹಳ ಸಾಮಾನ್ಯ ಆಗಿದೆ. ಹಾಗೆ ದೊಡ್ಡ ದೊಡ್ಡ ಟಿ ವಿಗಳು, ಲಕ್ಸುರಿ ಟಿ ವಿಗಳು ಎಲ್ಲರ ಮನೆಯಲ್ಲಿ ನಾವು ಅದನ್ನು ಕಾಣಲಿಕ್ಕೆ ಸಿಗ್ತದೆ. ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತೈದು ಸಾವಿರದ ಬೈಕಿನಿಂದ ಇವತ್ತು ಒಂದು ಲಕ್ಷದ ಬೈಕ್ ಖರೀದಿ ಮಾಡೋದು ಎಲ್ರಿಗೂ ಕೈಗೆಟುಕುವಂಥ ವಿಷಯ ಆಗಿದೆ. ಹೇಗೆ ಯಾಕೆ ಅಂತ ಹೇಳಿದರೆ ಎಲ್ಲರ ಆದಾಯ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇವತ್ತು ಡೈಮಂಡ್ ಕೂಡ ಎಲ್ಲರಿಗೂ ಒಂದು ಲಭ್ಯವಾಗುವ ಒಂದು ವಿಶೇಷ ಆಭರಣ ಆಗಿದೆ ಅಂತ ಹೇಳೋದನ್ನು ವಿಶೇಷವಾಗಿ ಹೇಳುತ್ತಾ, ಈ ಒಂದು ಪರಿಕಲ್ಪನೆ ಏನು ಅಂತೇಳಿ ಹೇಳಿದರೆ, my first diamond ಅಂತ ಹೇಳುವಂಥದ್ದು ನಾವು ಮನೆಗಳಿಗೆ ವಿಶೇಷ ಕಾರ್ಡನ್ನು ಕೊಡ್ತೇವೆ. ಅಲ್ಲಿ ಡೈಮಂಡ್ ಆಭರಣ ಹೊಂದಿದೆಯಾ ಇಲ್ಲ ಅಂತ ಹೇಳಿಕೊಂಡು ಅದರಲ್ಲಿ ಒಂದು ಟಿಕ್ ಮಾರ್ಕ್ ಮಾಡಲಿಕ್ಕೆ ಆಗ್ತದೆ, ಯಾರೆಲ್ಲ ಡೈಮಂಡ್ ಆರ್ನಮೆಂಟ್ ಹೊಂದಿದ್ದಾರೆ ಅಂತ. ಇಲ್ಲದವರು ಯಾವಾಗ ಡೈಮಂಡ್ ನಾನು ಖರೀದಿ ಮಾಡೋದು ಅಂತೇಳಿ ಅದರಲ್ಲೇ ವಿಶೇಷವಾಗಿ ಒಂದು ಬರ್ಕೊಂಡು ಆ ಕಾರ್ಡ್ ಅವ್ರ ಹತ್ರವೇ ಇರ್ತದೆ, ಅವ್ರ ಮುಂದೆ ಬಂದು ಡೈಮಂಡನ್ನು ಖರೀದಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಯಾವಾಗಲೂ ninety percent cash back, ninety five percent ಬ ಎಕ್ಸ್ಚೇಂಜ್ಗೆ ನಮ್ಮ ಆಫರ್ ಇರ್ತದೆ. ಈ my first ಡೈಮಂಡ್ನ ವಿಶೇಷ ಆಫರ್ ಏನು ಅಂತೇಳಿ ಹೇಳಿದರೆ, ಯಾರು ಪ್ರಥಮ ಬಾರಿ ಡೈಮಂಡ್ ಖರೀದಿ ಮಾಡ್ತಾನೋ ಅವನಿಗೆ ಎರಡು ತಿಂಗಳ ಕಾಲ ವಿಶೇಷ ಒಂದು ಆಫರ್ ಇದೆ. ಏನು ಅಂತೇಳಿ ಹೇಳಿದರೆ, ಎರಡು ತಿಂಗಳ ಒಳಗೆ ಅವ್ರು ಬಂದರೆ ಅವರಿಗೆ ಸೂಟ್ ಆಗೋದಿಲ್ಲ, ಡೈಮಂಡ್ ಆಗೋದಿಲ್ಲ, ನನಗೆ ಡೈಮಂಡ್ ಬೇಡ ಅಂತೇಳಿ, ಅಂದರೆ ಕೆಲವರಿಗೆ ಭಾವನೆ ಇದೆ ಡೈಮಂಡ್ ತಗೊಳ್ಳೋದು ಬೇಕಾ ಬೇಡವಾ ಅಂತ ಹೇಳಿಕೊಂಡು, ಆ ರೀತಿಯಲ್ಲಿ ಅವರು ಚೇಂಜ್ ಮಾಡ್ತಾರೆ ಅಂತೇಳಿ ಆದರೆ ಅವರು ಗೋಲ್ಡಿಗೆ ಅದನ್ನು ಎಕ್ಸ್ಚೇಂಜ್ ಮಾಡುವಾಗ ಫ್ಲ್ಯಾಟ್ ಎಕ್ಸ್ಚೇಂಜ್ ಮಾಡಿ ಕೊಡಲಾಗ್ತದೆ. ಹಾಗಾಗಿ ಈ ಡೈಮಂಡ್ my first ಡೈಮಂಡ್ನ ಆಫರನ್ನು ಎಲ್ಲರೂ ಪಡ್ಕೊಳ್ಬೇಕು ಅಂತೇಳಿ ವಿಶೇಷವಾಗಿ ಕೇಳಿಕೊಳ್ಳುತ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ವಂದನೆಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.